ಬಂದಳು ಬಂದಳು. ಏ ಏ ಏ ಕುಣಿದಲ್ಲ ಇಷ್ಟೊತ್ತಿಗೆ ಅವರನ್ನು ಸಣ್ಣ ಮಾಡ್ಕೊಂಬ
ಕಾಲಿಗೆ ಕಾಲಿಗೆ ಬರ್ತದೆ.
ಬಾರ್ಸೋ ಕಾಲಿಗೆ ಬಾರ್ಸ. ಮೆಲ್ಲ ಮೆಲ್ಲನೆ ಬಂದು ಹಲ್ಲನು ಕಿರಿಯುತ್ತ ಹಲ್ಲನು ಕಿರಿಯುತ್ತ ಮಲ್ಲಿಗೆ ನಗು ತೋರಿ ನಿಲ್ಲದೆ ಕುಣಿದಾಡಿ.
ಇದೊಂದು ಡ್ರೆಸ್ ಇರ್ಲಿಲ್ಲ ಯಕ್ಷಗಾನದಲ್ಲ, ಇದು ಬಂತು ಈಗ.
ಮೆಲ್ಲ ಮೆಲ್ಲನೆ ಬಂದಳು ಕಾಮಾಕ್ಷಿಯಾಗ, ಮೆಲ್ಲ ಮೆಲ್ಲನೆ ಬಂದಳು ಕಾಮಾಕ್ಷಿಯಾಗ, ಮೆಲ್ಲ ಮೆಲ್ಲನೆ ಬಂದಳು. ಮೆಲ್ಲ ಮೆಲ್ಲನೆ ಬಂದಳು ಬಂದಳು. ಆಯ್ತು, ನಮ್ದಾಯ್ತು.
ನಮಸ್ಕಾರ.
ನಮಸ್ಕಾರ.
ಎಂದಾದ್ರೂ ನನ್ ಪರಿಚಯ ಗೊತ್ತಾಗ್ಲಿಲ್ಲ ನನಗೆ.
ಅಲ್ಲ,
ಏನು ಹಾಗೆ ಬಿಟ್ಟ ಕಡೆ ಬಿಟ್ಟ ಹಾಗೆ ಉಂಟು, ನನ್ ಪರಿಚಯ ಆಗ್ಲಿಲ್ವಾ?
ಹ್ಮ್, ಇಲ್ಲಪ್ಪ.
ಅಯ್ಯೋ, ನಾನು ಕಾಮಾಕ್ಷಿ.
ಹೌದಾ?
ಹಾ, ಬರೇ ಕಾಮಾಕ್ಷಿ ಅಲ್ಲ, ಕಥಕ್ಕಳಿ ಕಾಮಾಕ್ಷಿ.
ಹ್ಮ್.
ನಮ್ಮ ಗುರುಗಳಿದ್ರು.
ಓಹೋ. ಹ್ಮ್ ಹ್ಮ್.
ಹೌದು, ಗೊತ್ತಿಲ್ಲ ನಿಮ್ಗೆ?
ಇಲ್ಲ.
ಗೊತ್ತಿರೋದಕ್ಕೆ ಸಾಧ್ಯವೇ ಇಲ್ಲ.
ಹಾ
ಮಧುಪುರದವರು ನಾವು. ಮಧುಪುರ ಬಿಟ್ಟು ಈ ಕಾಂಚೀಪುರಕ್ಕೆ ಬಂದದ್ದು.
ಹಾ ಹಾ ಹಾ.
ಬಂದು ಬಹಳ ಸಮಯ ಕಳೆದೋಯ್ತು. ಹೌದು, ಆದ್ರೆ ನನಗೆ ಇಲ್ಲಿ ಬಂದ ಮೇಲೆ ಬಹಳ ಬೇಸರ ನೋಡಿ.
ಯಾಕೆ?
ನನ್ನ ಪ್ರಾಯದ ಹೆಣ್ಣು ಮಕ್ಕಳನ್ನ ನೋಡಿದ್ರೆ ನೀವು ಸರಿಯಾಗಿ ನೋಡಿ ಹಾ, ಕೂತ್ಕೊಂಡು ನೋಡ್ತಿರುವುದು.
ಹ್ಮ್. ಹಾ, ಆಯ್ತು.
ಹಾಗಲ್ಲ, ಎಲ್ಲ ಮದುವೆ ಆಗಿ ಗಂಡನ ಮನೆಗೆ ಹೋಗಿದ್ದಾರೆ.
ಹಾ
ಹಾಗಿದ್ರೆ ನನ್ಗೆ ಮದುವೆ ಮಾಡಿಸೋರು ಯಾರು ಇಲ್ವಲ್ಲ.
ಹಾ
ಅಪ್ಪಯ್ಯ ಅಮ್ಮ ಇಬ್ರು ತೀರ್ಕೊಂಡ್ರು.
ಹಾ ಹಾ
ಅಣ್ಣನಲ್ಲಿ ನಾನು ಮಾತಾಡುದಿಲ್ಲ. ಆಗ ಮಾತು ಬಿಟ್ಟಿದ್ದೇನಂತ ಹೇಳಿ ಅಲ್ಲ, ಅಣ್ಣನ ಮೇಲೆ ಗೌರವ ಹೆಚ್ಚು.
ಹಾ.
ಆದ್ರೆ ಇಲ್ಲಿ ಬಂದ ಮೇಲೆ ನಾನು ಒಬ್ಬನನ್ನು ನೋಡಿದ್ದೆ ನೋಡಿ.
ಹೌದಾ?
ಅವ ಪರಮ.
ಪರಮ. ಹಾ.
ಆ ಪರಮನ ಪರಿಚಯ ಉಂಟು ನಿಮ್ಗೆ?
ಯಾವ ಅರಮನೆಯಲ್ಲಿರುವ ಪರಮ?
ಹೌದೌದೌದು, ಬಹಳ ಪ್ರ ಬಹಳ ಪ್ರಚಾರದಲ್ಲಿದ್ದ ಅವ.
ಹಾ, ಹುಳಿ ನೋಡಿ. ಹ್ಮ್.
ಎಲ್ಲಿಯಾದ್ರೂ ಸಿಕ್ಕಿದ್ರೆ ಮಾತಾಡ್ಬೇಕಂತೇಳಿ ಆಸೆ.
ಹಾ.
ಅಂದ್ರೆ ನನ್ಗೊಂದು ರೀತಿ ನಾಚಿಕೆ.
ಹ್ಮ್.
ಯಾಕೆ ಗೊತ್ತುಂಟ?
ಹಾ.
ನನಗೆ ಹೆಣ್ಣು ಮಕ್ಕಳು ಎಷ್ಟಿದ್ರು ಮಾತಾಡ್ತೇನೆ ನಾನು.
ಓ,
ಗಂಡು ಮಕ್ಕಳಲ್ಲಿ ಮಾತಾಡ್ಲಿಕ್ಕೆ ಮುಜುಗರ ಆಗುದು.
ಹೌದಾ?
ಹೌದು,
ಎಂತ ಮಾಡ್ಬೇಕು? ಬೇಕಾದ್ರೆ ಮುಜುಗರ ಬಿಡ್ಬೇಕು.
ಅದು ನೀವು ಯೋಚನೆ ಮಾಡ್ಬೋದು, ಗಂಡು ಮಕ್ಕಳಲ್ಲಿ ಮಾತಾಡ್ಲಿಕ್ಕೆ ನಾಚಿಕೆ ಅಂತ ಹೇಳ್ತಾಳೆ, ನನ್ನೆಲ್ಲ ಆಗ್ಲಿಂದ ಮಾತಾಡ್ತಿದ್ದಾಳೆ ಅಂತೇಳಿ.
ಹ್ಮ್. ಏನೋ ನನ್ನ ಯೋಗ.
ಹೌದು, ಹಳಿಯವರಲ್ವ ತೊಂದ್ರೆ.
ಹ್ಮ್. ಅಲ್ಲ, ನೀನು ಹಳೆಯವರಲ್ಲ, ಹಾಗಾಗಿ ಸರಿ ಆಯ್ತು.
ಹೌದು, ನೀವು ಎಲ್ಲಿಯಾದ್ರೂ ಸಿಕ್ಕಿದ್ರೆ ಒಂದು ಮಾತಾಡಿಸ್ತೇನೆ, ನೀವು ಸ್ವಲ್ಪ ಸಹಾಯ ಆಯ್ತು.
ಹಾ, ಆಯ್ತಾಯ್ತು ಆಯ್ತಾಯ್ತು. ಬರುತ್ತಿರುವ ಪರಮನನು ಕಾಣುತ್ತ ನಸುನಾಚಿ ಓರೆ ಕೋರೆ ನೋಟವ ಬೀರಿ ಎಂತ ಸಮ ನೋಡಿ. ಓಲೆ ನೋಟವ ಬೀರಿ ಹುಳಿ ನಗುವ ಸೂಸುತ್ತ,
ಸೌತೆಕಾಯಿ ಹುಳಿ ಹಾಕಿ ಸರಿ ಬಿಗ್ದಿರಿ ಈಗ.
ಅದಲ್ಲ, ಎರಡ್ ಮೂರು ದಿವಸ ಆಯ್ತಲ್ಲ, ಅದು ಹುಳಿಯಾಗೋಯ್ತದೆ.
ತಿಳಿ ನಗುವ ಸೂಸುತ್ತ ನುಡಿಸಿದಳು ನೋಡಿಸಿದಳು. ಎಂತ
ಅದು ಅದು ಪೀಪರಿ ಬೆಟ್ಟಿಗೆ ಎಳಿತಾ ಇರ್ಲ ಅವಳು.
ಮಾಡುದವಳೆ?
ನುಡ್ಸೋದು ಹೀಗೆ ಅಲ್ಲ.
ನುಡಿಸಿದಳು ಮೃದು ಮಧುರ ವಚನದಲ್ಲಿ, ಯಾರು ನೀನು ಮಾರ ಚೆಲುವ, ಯಾರು ನೀನು, ಯಾರು ನೀನು ಮಾರ ಚೆಲುವ.
ಬೇಡ ಭಾಗವತ್ರೆ, ಅಲ್ಲಿ ನೋಡಿ ಭಾಗವತ್ರೆ, ಅವಳು ಗುಂಡಾಗ್ತಿದ್ಲ ಯವ್ವ.
ಎಂತ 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 ಆಯ್ತು? ಹಾ,
ಗುಡು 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 ಗುಡು.
ನಿನ್ನ ತಲೆ ನಿಂದು ಗುಂಡಾಕುದಲ್ಲ, ಅದು ಅಭಿನಯ. ಅದು ಅವಳು ಕಥಕ್ಕಳಿ ಕಲಾವಿದರಲ್ಲ, ಕಥಕ್ಕಳಿ ಅದಲ್ಲ.
ಹಾ ಹಾ ಕಥಕ್ಕಳಿ ನಾ ನೋಡಿದ ಭಾಗವತ ಎಲ್ಲ ಆಗಿತ್ತು ಒಂದ್ ದಿವಸ.
ಹಾ
ಅದು ಯಾವ್ದು ಗೊತ್ತಾ?
ಹ್ಮ್ ಹ್ಮ್ ನಿನ್ನ ಅಪ್ಪ ಭೂತ ನೀವು.
ಸಮೀರ ಸಂಭೂತಂ.
ಯಾರು ನೀನು ಮಾರ ಚೆಲುವ ಚಿತ್ತ ಚೋರನೆ, ಚೆಲುವ ಚಿತ್ತ ಚೋರನೆ, ಸಾರಿ ಬಂದು ದೇಗೆ, ಸಾರಿ ಬಂದು ದೇಗೆ.
ಅಲ್ಲಿ ಸ್ವಚ್ಛ ಇದ್ದಲ್ಲಿ ಯಾವತ್ತೂ ಸ್ವಚ್ಛ ಮಾಡುವುದಲ್ಲ. ಮೂಲ ಸ್ಥಾನ ಇಲ್ಲೊಂದು ಸ್ವಚ್ಛ ಮಾಡಿದೆ ನೀನು ಎಲ್ಲ ಕಡೆಗೂ ಸ್ವಚ್ಛ ಆದಾಗ ಅಲ್ಲಣ್ಣ.
ಪಾಪಿ ಮಗನ ಬೇಕಾದ ಬೇಕಾದ ನೀನು ಹೇಗೆ ಸಾರಿ ಬಂದು ದೇಗೆ ಇಲ್ಲಿ ಒರೆಯ ಬೇಗನೆ, ಅದನ್ನು ಒರೆಯ ಬೇಗನೆ. ನಾರಿಯನ್ನ ಕರವ ಪಿಡಿದು, ನಾರಿಯನ್ನ ಕರ ಪಿಡಿ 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 ಪಿಡಿ.
ಬಿಡ್ಬಿಡಿ ಎರಡಿರ್ಲಿ, ಬಿಡ್ಬಿಡಿ ಎರಡಿರ್ಲಿ.
ಏ ಇಡೀ ಜೀವಮಾನ ಪೂರ್ವ ಅದ್ರೊಳಗೆ ಹೋದ ಮಗ.
ಅಲ್ಲ, ನೀವ್ ಹೇಳ್ರಲ್ಲ ಬಿಡ್ಬಿಡಿ ಬಿಡ್ಬಿಡಿ, ಇಲ್ಲಿ ಬಿಡ್ಬಿಡಿ.
ಓಯ್, ನೀವು ಪಿಡ್ಪಿಡಿ ಅದ್ರೊಡ್ಡಿಲ್ಲ, ಗುಡ್ಬುಡಿ ಒಂದ್ ಬೇಡ. ಕರ ಪಿಡಿ ಮಾರ್ರೆ.
ಕರ್ರ
ನಾರಿಯನ್ನ ಕರವ ಪಿಡಿದು ಸರಸವಾಡುತ್ತ ಸರಸವಾಡುತ್ತ, ಯಾರು ಅರಿಯದಂತೆ, ಯಾರು ಅರಿಯದಂತೆ. ಎಂತ ಸುಡುಗಾಡಿದ್ದ
ನೀ ನೀವು ತಡೀರಿ ಹೆಣ, ನೀ ನೀ ಅಲ್ಲಿ ಅರಿ ಹೆಣ ಅರಿ ಅರಿತೆ
ಅಲ್ಲ, ಅರಿತಾ ಇದ್ದದ್ದು ನೀವು ವಯಸ್ಸು ಬೇರೆ ರೀತಿ ಮತ್ತೆ ನಿಮ್ಗೆ ಅರಿವು ಕೇಳುವ.
ಅದಲ್ಲ ನೀವು ಹೇಳ್ರಲ್ಲ, ನೀವು ಒಂದಷ್ಟು ಕನ್ನಡದ ಸರಿಯಾಗಿ
ಯಾರು ತಿಳಿಯದಂತೆ, ಎರಡು ಒಂದೇ ಅರ್ಥ ಅದು. ಯಾರು ಅರಿಯದಂತೆ ದೂರ ದೇಶ ತೇರುತ್ತ, ದೂರ ದೇಶ ತೇರುತ್ತ, ಯಾರು ಅರಿಯದಂತೆ ದೂರ ದೇಶ ತೇರುತ್ತ. ಯಾರು ನೀನು ಮಾರ ಚಲುವ ಚಿತ್ತ ಚೋರನೆ, ಸಾರಿ ಬಂದು ದೇಕೆ ಇಲ್ಲಿ ಹೊರ ಬೇಗನೆ, ಚಿತ್ತ ಚೋರನೆ ಓ ಮಾರ ಚಲುವನೇ. ಯಾರು ಯಾರು ಯಾರು
ಹಾ, ತಿರ್ಸ ತಿರ್ಸ ಹೊಸ ತೋಟು ತಿರ್ಸ್ತೇನೆ ನೀನು. ಎಂತಾಯ್ತು ನಿನಗೆ?
ಅವರು ಮುಗಿಸಿ ಬಿಟ್ರಲ್ಲ.
ಹಾ, ಸರಿಯಾದ ಸಮಯಕ್ಕೆ ಮುಗಿಸಿದ್ದಾರೆ. ಎಂತಾಯ್ತು ನಿಂಗೀಗ? ಹಾ, ಏ ಏನಾಯ್ತು?
ಸುಮ್ಮನೆ ಆದ್ರೂ ನಾನು ಬುದ್ಧಿವಂತ ನೋಡಿ, ಹೆಚ್ಚು ಕಡಿಮೆ ಮಾಡ್ಕೊಳ್ಳೋದಿಲ್ಲ ನಾನು. ನೀನ್ ನಮ್ಮ ಗುರುಗಳು ಹೇಳಿಕೊಟ್ಟಿದ್ದಾರೆ, ಮುಗ್ದಕ್ಕಿಂತ ಮುಂಚೆ ಒತ್ತಿ ನಿಲ್ಬೇಕು, ನಗುಬಾರ್ದಂತೆ.
ಹಾ, ಅಯ್ಯೋ ದೇವ್ರ, ನೀನ್ ನಿಲ್ಲುದಾದ್ರೆ ನಿಲ್ಲ, ನೀ ಹೆಣ್ಣೇನು ಅಂತ ಕಲ್ಪನೆ ಇರ್ಲಿ, ಆ ಒತ್ತಿ ನಿಲ್ಲುದು ಬೇಡ, ನಿಲ್ಲ ಸಾಕು.
ಅದು ಕರಿ ಪಲ್ಕನೆ ಉಂಟು ನೋಡಿ.
ಹಾ, ಅದೇ ನೀನ.
ಮಾರ ಚೆಲುವ ಸುಂದರ.
ಹಾ, ಈಗ ನನ್ನ ಬಗ್ಗೆ ನೀನು ಹೊಗಳ್ತಾ ಇದ್ದಿದ್ದ?
ಹೌದು. ಹ್ಮ್.
ತಡ್ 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 ಹೇಳ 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 ಹೇಳ.
ಎಂತ ರೂಪ ಇದು, ಇಷ್ಟೊಳ್ಳೆ ರೂಪ ನೋಡ್ಲೇ ಇಲ್ಲ ನಾನು.
ಹಾ ಹಾ ಹಾ
ರೂಪ ಅಂತ ಹೇಳಿದ್ರೆ ಸಾಕ್ಷಾತ್ ಹನುಮಂತ.
ಹನುಮಂತಿನ ಅಪ್ಪ ಸಾಕ್ಷಾತ್ ಮನ್ಮಥ.
ಹೌದು ಹೌದು.
ಹಾ ಹಾ
ಬರೇ ನಿಮ್ಮ ನೆತ್ತಿಯ ಮೇಲೆ ಇರುವ ಒಂದು ಜುಟ್ಟು ಸಾಕು ನೋಡಿ.
ಹಾ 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 ಕೇಸು ವಿನ್ಯಾಸ.
ಜುಟ್ಟು ಜುಟ್ಟೆ ಅಲ್ಲ ಅದು, ವಿನ್ಯಾಸವ ಅಲಸಂಡೆ ಹುಳ ಹೊಡೆದ ಉಂಟು.
ಹೌದೌದು. ಹಾ, ಕೊಲ್ಚಂಡೆ ಹುಳ ಬಾಬಾ ತಿರ್ಸ.
ಹಾ, ಎಂತ ಒಳ್ಳೆ ಉದಾಹರಣೆ ನೋಡ.
ಹೌದು ಮಾರ್ರೆ.
ನಿನ್ನ ಸುತ್ತ ಕೂದಲನ್ನು ಕಂಡ್ಕೊಂಡು ಅವಳಿಗೆ ಅದು ನೆನಪಾಗ್ತದೆ.
ಹೌದೌದು, ಅವಳ ಅಪ್ಪ ಅದೇ ವ್ಯಾಪಾರ ಮಾಡ್ಕೊಂಡಿದ್ದಲ್ಲ, ಅದಕ್ಕೆ ನೆನಪಾಗ್ತ.
ಹ್ಮ್,
ನಿಮ್ಮ ಹಣೆ ನೋಡಿ, ಹಣೆ ಅಲ್ಲ ಹುಣಸಿ ಕೊರಟಿ ಅದು.
ಹಣೆ ಹಣೆ. ಹಾ, ಹುಣ್ಸಿ ಕೊಯ್ಟಿಯ ಅಂತ ಬಾಬಾ ಹುಣ್ಸಿ ಕೊಯ್ಟೆ
ಅದು ಕುಂದಗನ್ನಡದ ಭಾಷೆ. ಅದು ಹುಣಸಿ ಕೊಯ್ಟಿ ಅಂದ್ರೆ ಹುಣಸೆ ಮರದ ತುಂಡು.
ನಂಗೆ ಗೊತ್ತಾಗೋದಿಲ್ಲ ಮಾರ್ರೆ. ಮುಂದೆ ಮನೆ ಮನೆ.
ಹಾ, ಮಣೆ ಮಣೆ.
ಹಾ ಹಾ, ಉಪ್ಪಲ್ಲ ಅದು ಹುಬ್ಬು.
ನಿಮ್ಮ ಉಬ್ಬು, ಆ ಉಬ್ಬು ಆಲೆ ಮನೆಯಲ್ಲಿ ರಾಶಿ ಹಾಕಿಟ್ಟ ಕಬ್ಬು.
ಹಾ, ಅದೆಲ್ಲ ಕಾಮನ ಕಬ್ಬಿಲ್ಲೋ ಎಂಬಂತೆ.
ಹ್ಮ್.
ಹಾ ಹಾ
ಅಪ್ಪ ನಿಮ್ಮ ಕಣ್ಣು ನೋಡಿ, ಎಷ್ಟು ಚಂದ ಅದು ಕಣ್ಣು.
ಹಾ, ಕಣ್ಣ. ಹಾ, ಮತ್ತೆ
ಕಣ್ಣು ಕಣ್ಣೆ ಅಲ್ಲ ಅದು, ಅಮಟೆಕಾಯಿ ಸಿಪ್ಪೆ ಜಾಸ್ತಿ ಇದ್ದಾರೆ
ಅಯ್ಯೋ ಭಾಗವತ್ ಮಾಮ ಅಮ್ಟೆಕಾಯಿ ಸಿಪ್ಪಿ ಮುಣ.
ಹಾ, ಅದು ಕುಂದ ಕನ್ನಡದಲ್ಲಿ ಹಾಗೆ ಹೇಳುವುದಲ್ಲ, ಅವಳಿಗೂ ಸ್ವಲ್ಪ ತಪ್ಪು ಹೇಳ್ತಾರೆ.
ಹಾ ಹಾ,
ಅಮ್ಟಿ ಕೈ ಸಿಪ್ಪಿ ಒಚ್ಚಿ ಬಚ್ಚಿದಂಗಿತ್ತ.
ನೀನ್ ಅಣ್ಣ ನೋಡವ್ರು ಒಚ್ಚಿ ಮೆತ್ತಂಗಿತ್ತ.
ನೋಡಿ, ಅವರೆಲ್ಲ ತಿಳ್ಕೊಂಡಿಲ್ಲ ಎಷ್ಟು ನಮ್ಮ ಬಗ್ಗೆ.
ಹಾ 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 ಹಾ,
ಅಬ್ಬ, ಇಡೀ ಮುಖದಲ್ಲಿ ಒಂದು ಮೂಗುಂಟಲ್ಲ, ಮುಖದಲ್ಲಿ ಒಂದು ಮೂಗು.
ಎಂತದ ವಾಗಂಡಿಗೆ ಇಪ್ಪತ್ತೈದು ಮುಗೀತ ಕಡೆ ಒಂದೇ ಮುಗಲ್ದ ನಿಂಗೆ? ಹೌದಲ್ಲ? ಹಾ, ಮತ್ತೆ ಒಬ್ರಿಗೆ ಒಂದೇ ಮುಗಿರುದು.
ಅದು ಶೃಂಗಾರಕ್ಕೆ ಇರ್ತದಲ್ಲ.
ಹಾ ಹಾ, ಮತ್ತೆ ಮತ್ತೆ ಯಾವ್ದು?
ನಿಮ್ಮ ಮೂಗು ಮೂಗಲ್ಲ ಬಿಡಿ, ಅದು ಮೂಗೆ ಅಲ್ಲ, ಕುಂಟು ಕುದುರಾಳ ಹಾವಿನ ಮಂಡೆ ಇದ್ದಾಗ.
ಮಾಮ ಉಂಟು ಮಂಡಿ ಗುಣ ಕಸಲೆ.
ಕುದುರಾಳ ಅಂದ್ರೆ ಒಂದು ಜಾತಿ ಹಾವು ಅದು.
ಹಾ ಹಾ,
ಕುಂಟು ಕುದುರಾಳ ಅಂದ್ರೆ ಒಂದು ಗಿಡ್ಡ ತಳಿ.
ಇಟ್ಟಿದ್ದಾಳೆ ಅದು ಕಾಲು ಮುರಿದದಲ್ಲ.
ಹ್ಮ್ ಹ್ಮ್
ಹಾ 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 ಹಾ, ಮೀಸೆ ಗಟ್ಟಿ ಅಲ್ಲ, ನೀ ಗಟ್ಟಿ ಅಲ್ಲ.
ಅಪ್ಪ ನಿಮ್ಮ ಮೀಸೆ ನೋಡಿ, ಇದೆ ಅಂತ ಮೀಸೆ ಇದು ಎರಡು ಕಡೆ ಬಂದಿದೆ.
ಹಾ, ಮೀಸೆ. ಹಾ ಹಾ, ಅಲ್ವಾ? ನೀನ್ ಅಪ್ಪ ನೀವು ಒಂದೇ ಕಡೆ ಉಂಟೆ.
ಅಲ್ಲ, ಚಂದ ಬಿಡಿ.
ಇದು ವಿನ್ಯಾಸಕ್ಕೆ ಸಂಬಂಧಪಟ್ಟಿದ್ದೆ ಇದು.
ನಿಮ್ಮ ತುಟಿ ತುಟಿ ಎಲ್ಲ ಬೇಡಿ, ಮುಳು ಸೌತೆಕಾಯಿ ಕುಯ್ದಿದ್ದಾಗ ಉಂಟು.
ಮತ್ತೆ
ಏ, ಬರೀ ಮುಳು ಸೌತೆಕಾಯಿನ?
ಇಲ್ಲ, ಮುಳು ಸೌತೆಕಾಯಿಗೆ ರುಚಿ ಹೆಚ್ಚಾಗಲಿ ಅಂತೇಳಿ ಖಾರದ ಹುಡಿ ಹಾಕ್ತಾರೆ,
ಹಾ ಹಾ ಹಾ.
ಅದು ಹೇಳ್ಬೇಡ, ಕೆಂಪಾಗುದು ಹೌದು, ಅದೆಲ್ಲ ಹೇಳ್ಬೇಡ ನೀನು.
ಕೆಂಪಾಗ್ತದಲ್ಲ. ಹ?
ಅವರು ಅಲ್ಲಿಂದ ಓಡ್ ಬಂದು ಬಾಯಿ ಹಾಕರು ಹಾಕರೆ ಅವರು.
ಥೂ ನಿನ್ನ, ನನಗೆ ನಿಜವಾದ ಮುಳು ಸೌತೆಕಾಯಿ ಕಂಡ್ರೆ ಹೇಸಿಗೆ ಆಗ್ತೀನಿ.
ಯಬ್ಬ, ಅದೊಂದು ಭಾರಿ ಇಷ್ಟ ಅವ್ರಿಗೆ.
ನಿಮ್ಮ ಹಲ್ಲು ಹುಣಸೆ ಬೀಜ ಗಟ್ಟಿ.
ಅಲ್ಲ ಎಷ್ಟೊಂದು ಕಪ್ಪ ಐತಾನೆ ನಿನ್ನ ಅಲ್ಲಿಗಿತ್ತಲ ಅಡ್ಡಿಲ್ಲ.
ವಾ, ನಿಮ್ಮ ಕೈ ಕಾಲು ನೋಡಿ, ಅದು ಕೈ ಕಾಲು ಅಲ್ವೇ ಅಲ್ಲ, ಕೈ ನುಗ್ಗೆಕಾಯಿ ಕಾಲು ಪಡಗಲ್ಕಾಯಿ.
ಹಾ, ಕೈ ಕಾಲು ಮತ್ತೆ ಅಯ್ಯಪ್ಪ, ವರ್ಷ ಶುದ್ಧ ಉಂಟೇನೆ, ನನ್ನ ಆಯಾ ಆಕಾರಕ್ಕೆ ಸರಿಯಾಗುಂಟು.
ಅಷ್ಟು ಚಂದ.
ಹಾ, ಅದು ಅದೌದು.
ಆದ್ರೂ ಚಂದ ಚಂದವೇ, ರೂಪದ ರಾಶಿ.
ಸರಿ, ನೀ ಇಷ್ಟೆಲ್ಲ ಯಾಕೆ ಮಾತಾಡ್ತಿದ್ದೆ ನೀನು?
ನೀನು ಮಾತಾಡ್ಲಿ ಅಂತ ಹೇಳಿ ಮಾತಾಡಿದ್ದು.
ನಾ ಮಾತಾಡ್ದೆ
ನಾನು ಬಹಳ ದಿನದಿಂದ ನಿನ್ನನ್ನು ಮಾತಾಡಿಸ್ಬೇಕಂತ ಹೇಳಿ ಕಾಯ್ತಾ ಇದ್ದದ್ದು.
ಸಂತೋಷ, ಮಾತಾಡ್ದ್ನಲ್ಲ
ನಿನ್ನ ರೂಪ ನೋಡಿ ನಾನೊಂದು ರೀತಿಯ ಆಸೆ ಪಟ್ಟಿದ್ದೇನೆ, ನಿಮ್ಮನ್ನೇ ಮದುವೆ ಆಗ್ಬೇಕು ಅಂತೇಳಿ.
ಅಂದ್ರೆ ಗೊತ್ತಾಗ್ಲಿಲ್ಲ. ಯಾರು ನೀನು?
ನಾನು
ನನ್ನನ್ನು ಮದುವೆ ಆಗೋದು?
ಎಂತ
ಭಗವತ್ ಮಾಮ, ಇದು ಕೊಚ್ಚಗಂತ ಹೋಯ್, ಇದು ತಾಂಗತೆ ಇದೆ ಭಾಗವತ್ರೆ, ಇದು ನಂಗೆ ತಾಂತ, ನೀವು ಬಾಯಿ ಹಾಕಿ ಹೋಯ್.
ಹಾ ತಾಗ್ತ ತಾಗ್ತ. ಹ್ಮ್ ಹ್ಮ್ ಪಾಪಿ ಮಗನ ನಿನಗೆ ತಾಗಿದ್ರೆ ನಾನ್ ಬಾಯಿ ಹಾಕುದೇನ?
ಗೊತ್ತಲ್ಲ ಭಾಗವತ್ರೆ, ಇದು ನಂಗೆ ತಾಕ್ತು, ಒಂದು ಪುಸ್ತಕದಲ್ಲಿ ಇದೆ ಬಾಯಿ ಹಾಕಿ ಅಂದೆ.
ಅದು ಇದ್ದವರಿಗೆಲ್ಲ ಹೇಳೋದು ಬೇಡ, ಹೇಳಿದ್ವಿ ಬೇಗ ಮುಗಿಸ್ಬೇಕಾದ್ರೆ ನಿಂಗೆ ಅಂತ ಹೇಳೋದು.
ಹೇಗ್ ಮುಗಿಸುವ ಅದಲ್ಲ, ಸುಳ್ಳು ಸುಳ್ಳು ಪದ್ಯ ಹೇಳೋಕೆ ನಿಮ್ಗೆ ಹೇಳ್ಕೊಡ್ಬೇಕ ಮಾರ್ರೆ.
ಪಾಪಿ ಮಗ,
ಈಗ ಹೇಳುದಷ್ಟು ಸುಳ್ಳು ಪದ್ಯ ಬಿಟ್ರೆ ಅದ್ರಲ್ಲಿ ಅಲ್ಲಿ ಇದ್ದಿದ್ದು ಯಾವ್ದು ಹೇಳಿದ್ರಿ ನೀವು? ಏನೇನು ಹೇಳಿ ಭಾಗವತ್ರೆ.
ಏನು ಹೇಳುದಿಲ್ಲ ಗೀತಾ, ನಿಮ್ಮ ಜೋಡಿ ಕಂಡು ಬಹಳ ಸಂತೋಷ ಆಯ್ತು, ಮನಸ್ಸಿಗೆ ತೃಪ್ತಿ ಆಯ್ತು ನಿಮ್ಮ ಜೋಡಿ ಕಂಡೆ.
ಏ ಏ ಜೋಡಿ ಬಗ್ಗೆ ಹೇಳ್ತಿದ್ರೆ ಹೇಳ ಹೇಳ, ನಮ್ ಜೋಡಿ ಹೇಗೆ ಹೇಳಿ.
ಎಂತ ಜೋಡಿ ಮಾರಾಯ, ಹಳೇ ನಾಯಿಗೆ ಹೊರಸಿದ ರೊಟ್ಟಿ ಸಿಕ್ಕಿದಂಗೆ ಆಯ್ತು.
ಆಹಾ, ಹೊಟ್ಟೆ ಕಿಚ್ಚ ಮಾರಿ ಅವರು ಚಂದದವ್ರು, ನಮಗೆಲ್ಲ ತಾಗ್ತಾ ಹೊಟ್ಟೆ ಕಿಚ್ಬಿಡು.
ಅವರಿಗೂ ನೋಡಿದ್ರೆ ಆಗುದಿಲ್ಲ,
ಅವ್ರಿಗೆ ತಾಗಿದ್ದು ಬೇಕಾದ್ರೆ ಒಂದು ಪೂರ್ವಕ್ಕೆ ಒಂದು ಪಶ್ಚಿಮಕ್ಕೆ ಕಂಡಿದ್ರು ತೊಂದರೆ ಇಲ್ಲ, ಅವ್ರಿಗೆ ಚಂದವೇ.
ಪಾಪಿ ಮಗ.
ನಮಗ್ ತಾಗ್ಲಿಕ್ಕಿಲ್ಲ ನೋಡು, ಮೊದ್ಲಿಂದ ನಾಗ ಒಯ್ರಿ, ನಮ್ಮ ಒಯ್ರಿ ಅವರು.
ಭಾರಿ ಬೇಸರ ಆಯ್ತು ನಂಗೆ.
ಅಪ್ಪ
ಹಾ ಹಾ ಹಾ, ಅದೇ ಹಾಗೇನ್ ಮಾಡ್ಲಿಕ್ಕೆ ಆಗುದಿಲ್ಲ, ನಿಂಗೆ ನಾಯಿ ಅಂದ್ರೆ ಎಂತ ಮಾಡುದು ಅದಲ್ಲ.
ಹೊಳಿಸಿದ ರೊಟ್ಟಿ ಅಂತ ಹೇಳುದು.
ಈಗ ನನ್ನ ಮನ್ಸು ಏನು ಹೇಳ್ತಾ ಉಂಟು ಗೊತ್ತುಂಟಾ?
ಬಾಬಾ ರೇ ಬಾಬಾ ರೇ ಬಾಬಾ ರೇ ಘಾಟು ಕಕ್ಕಿ, ಬಾರೆ ಬಾರೆ ಬಳಿ ಬಾರೆ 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 ಬಳಿ ಬಾರೆ ಬಾರೆ ಬಾಬಾ ರೇ ಘಾಟು ಕಕ್ಕಿ, ಬಾರೆ ಬಾರೆ ಬಳಿ ಬಾರೆ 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 ಬಳಿ ಬಾರೆ ಬಾರೆ, ನೀ ಬಾನ ಮೇಲ ಚುಕ್ಕಿ, ನೀ ಬಾನ ಮೇಲ ಚುಕ್ಕಿ, ಬಾರೆ ಬಾರೆ ಬಳಿ ಬಾರೆ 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 ಬಳಿ ಬಾರೆ ಬಾರೆ, ಕಣ್ಣೋಡೆ ಚಿತ್ತಾರ ಹೆಣ ಕಣ್ಣೋಡೆ ಚಿತ್ತಾರ, ಚಿನ್ನಗಳೇ ಸಿಂಗಾರ ಚಿನ್ನಗಳೇ ಸಿಂಗಾರ, ಹೆಣ್ಣನ ವಿಲಿನ ಚೆಲುವೆಯ ಬಾರೆ ಬೇಗ. ಬಾಬಾರು ಮೀಸೆ ಪಾರ್ಮ ಬಾಜಿರ್ಲೆ ಮೀಸೆ ಪಾರ್ಮ.
ತಪ್ಪಾಯ್ತು ಭಾಗವತ, ಇದೊಂದು ತಪ್ಪಾಯ್ತು ನೋಡಿ.
ಎಲ್ಲ ಕರ್ಮ ಮರ ನಿಂದೆ.
ಜಿರ್ಲೆ ಮೀಸೆ ಇದಲ್ಲ ಭಾಗವತ್ರೆ, ಇದೊಂದು ಮೀಸೆ, ಅದೊಂದು ಪ್ರಾರಂಭ ಅಷ್ಟೇ.
ಮತ್ತೆ ಯಾರದ್ದ?
ಜಿರ್ಲೆ ಮೀಸೆ ಇದು ಪೌರುಷದ ಪತಾಕೆ ಪತಾಕೆ.
ಮತ್ ಮತ್ ನಿಂದೆ ಅಂತದ? ನೀನು ಪಟಾಕಿ ಬೆಂಕಿ ಹಚ್ಚೋದೆ ಹಾಗೆ.
ಏ ಗಡ ಚೀಮ ಇಲ್ವಾ?
ಗಡ ಚಿಂಪು ಎಂತ ಎಂತ ಸರಿ ಅಲ್ಲ?
ನಿಮ್ದು ಮೀಸೆ ಅಲ್ಲ ಅದು, ಅವರದ್ದೆಲ್ಲ ಜರ್ಲಿ ಮೀಸೆ.
ಹಾ ಹೌದಾ?
ನಿಮ್ಮ ಮೀಸೆ ಎಷ್ಟು ಚಂದ ಉಂಟು, ಬೆಕ್ಕು ಬೊಗಡಿ ಕಚ್ಕೊಂಡಾಗ ಉಂಟು.
ಹೇಗಿಟ್ಟು ಹೇಳ. ಈಗ ಪ್ರೀತಿ ಮಾಡ್ಲಿಕ್ಕೆ ಹೋಗಿ ಗಂಡಿದ್ದ ಆ ಗಂಡನ ಹೋಗಿ ಚಂದ ಉಂಟಾ?
ಅಲ್ಲ, ದಪ್ಪ ಮೀಸೆ ಅಂತ ಹೇಳುದು.
ಬಾಬಾರು ಮೀಸೆ ಪಾರ್ಮ ಚುಚ್ಚಿ ಚುಚ್ಚಿ ಮೀಸೆ ಚುಚ್ಚಿ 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 ಮೀಸೆ ಚುಚ್ಚಿ ಚುಚ್ಚಿ, ನೀ ಬಾನ ರವಿಯು ಮಹಿಮಾ, ನೀ ಬಾನ ರವಿಯು ಮಹಿಮಾ, ಮೆಚ್ಚಿ ಮೆಚ್ಚಿ ಬಂದೆ ಮೆಚ್ಚಿ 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 ನಿನ್ನ ಮೆಚ್ಚಿ ಮೆಚ್ಚಿ, ಓಟದಲ್ಲೂ ನೀನಂತೆ ಊಟದಲ್ಲೂ ನೀನಂದೆ, ಊಟದಲ್ಲೂ ನೀನಂದೆ.
ನಾನೇ ನಾನೇ ಮತ್ತೇನಿಲ್ಲ.
ಇನ್ನು ಎಲ್ಲ ಕರ್ಕೊಳ್ತಾರೆ.
ಓಟದಲ್ಲಿ ಎದುರು ಕೈ ನಾ ಹೌದು ಭಾಗವತ್ರೆ, ಊಟದಲ್ಲಿ ಯಾರು ಅಲ್ಲ, ನೀವೇ ಭಾಗವತ್ರೆ.
ಹಾ, ನೀನಪ್ಪ.
ಈಗ ಇಷ್ಟು ಕತ್ತರಿಸ್ಕೊಂಡ್ ಬಂದ್ರಲ್ಲ, ಈಗ ಇದು ಮುಗಿದ ನಂತರ ಹೋಗಿ ಕತ್ತರಿಸ್ತೀರಿ.
ಹಾ,
ಎಲ್ಲ ಧರ್ಮದೇ ಆಗ್ಬೇಕು. ಮತ್ತೆ ಈ ಪೂಜೆಗೆ, ಗಣಪತಿ ಪೂಜೆಗೆ ಹಣ್ಣು ಬರ್ತದ? ಯಾರಿಗೂ ಕೊಡುವುದಿಲ್ಲ. ಈಗ ಹೋಗಿ ಮಲ್ಕೊಳ್ಳೋದು, ಮುಸ್ಕ ಹಾಕೊಂಡು ಒಬ್ಬರೇ.
ಬಾಯಲ್ಲಿ ಆಗುದಿಲ್ಲ ಮರದಲ್ಲಿ.
ಪಾಪಿ ಮಗನೇ, ಇಲ್ಲಿ ದೇವಸ್ಥಾನದ ಊಟ ಬೇರೆ, ಇನ್ನು ಯಾರ್ಯಾರು ಗೋಡೆಗೆ ಎಣ್ಣೆ ಉಜ್ಜಿ ಪಾಪ ಏನ್ ತರ್ಸ್ ತರ್ಸ್ಕೊಂಡೇನ ಪಾಪಿ. ಕಡೆ ಕೈ ತೊಳಿಲಿಕ್ಕೆ ನೀರಿಲ್ಲದೆ ಪಾನಕದಲ್ಲಿ ಕೈ ತೊಳ್ಕೊತ. ಕೂಟದಲ್ಲೂ ನೀನಂದೆ, ಊಟದಲ್ಲೂ ನೀನಂದೆ, ನೋಟ ನೋಡುತ್ತ ನನ್ನನೆ ಮರೆತೆ ಈಗ. ಬಾರೆ ಗಾಡು ಬಾರೆ ಬಾರೆ ಬಳಿ ಬಾರೆ ಬಾರೆ ಬಾರೋ ಬಾರೋ ಬಳಿ ಬಾರೋ ಬಾರೋ ಬಾರೆ ಬಾರೆ ಬಾರೋ ಬಾರೋ.